ನಮಸ್ಕಾರ. ಸಿನಿಮಾ ನೋಡಿದೆ, ಬಹಳ ಚೆನ್ನಾಗಿದೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಈಗೇನಾಗಿದೆ, ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬಂದ ಮೇಲೆ ಬೇರೆ ಸಿನಿಮಾಗಳಿಗೆ ಅವಕಾಶ ಕಮ್ಮಿ ಆಗ್ತಾಯಿದೆ. ಹಾಗಂತ ನಾವು ಸುಮ್ಮನೆ ಇರಬಾರ್ದು. ಸಿನಿಮಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕಲಾವಿದರಾಗಲಿ, ಕಲಾವಿದರ ಮನೆಯವರಾಗಲಿ, ಕಲಾವಿದರ ಸ್ನೇಹಿತರಾಗಲಿ, ದಯವಿಟ್ಟು ನಿಮ್ಮ ಸಿನಿಮಾ ಬಗ್ಗೆ ನೀವೇ ಪ್ರಚಾರ ಮಾಡ್ಕೊಂಡು ಬರ್ತಾ ಇರಬೇಕು. ಜನ ಥಿಯೇಟ್ರಿಗೆ ಬರೋದೇ ಕಮ್ಮಿ ಆಗ್ತಾಯಿದೆ. ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಮೊದಲು ನಾವು ನಮ್ಮ ಸಿನಿಮಾ ಬಗ್ಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ನಮ್ಮ ಪ್ರಚಾರ ಹೆಚ್ಚಾಗಬೇಕು. Mouth publicity is most important. ಅದನ್ನು ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೇಳೋದು ಇದೆ. ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ನನ್ನ ಅನುಭವ ನೀವೆಲ್ಲರೂ ನಾನು ನೋಡಿದ್ದೀರಾ. ನಾನು ನಾನ್ನೂರ ಹತ್ತೊಂಬತ್ತು ಪಿಕ್ಚರ್ ಮಾಡಿದ್ದೀನಿ. ನನ್ನ ಅನುಭವದ ಬಗ್ಗೆ ಹೇಳ್ತೀನಿ. ಸಿನಿಮಾ ಅನ್ನತಕ್ಕಂಥದ್ದು ಒಂದು ಬಹಳ ಪವಿತ್ರವಾದ ಒಂದು ಸಂಸ್ಥೆ ಮಾಡಿರ್ತಕ್ಕಂಥ ಕೆಲಸ. ಅದರಿಂದ ಎಲ್ಲರಿಗೂ ಏನೇ ಟಿ ವಿಯಲ್ಲಿ ಎಂಥದೇ ಶೋಗಳು ಬರಲಿ, ಏನೇ ಆಗಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡ್ತಕ್ಕಂಥದ್ದೇ ಬಹಳ ಉತ್ತಮವಾದ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ಒಂದು ಸಿನಿಮಾದಿಂದ ಎಷ್ಟು ಜನ ಜೀವನ ಮಾಡ್ತಾರೆ, ಎಷ್ಟು ಸಂಸಾರಗಳ ಉದ್ಧಾರ ಆಗುತ್ತೆ. ಅವ್ರಿವ್ರ ಮಾತು ಕೇಳೋಕೆ ಹೋಗ್ಬಾರ್ದು. ಏ ಆ ಪಿಕ್ಚರ್ ಚೆನ್ನಾಗಿಲ್ಲ ಬಿಡು ಅಂತ ಯಾರೋ ಹೇಳ್ತಾರೆ. ಪ್ರತಿಯೊಬ್ಬರು ನೋಡಿ, ಜೀವನದಲ್ಲಿ ಒಂದು ದಿವಸದಲ್ಲಿ ಎಷ್ಟೋ ಖರ್ಚು ಮಾಡ್ತೀರಾ. ಒಂದು ಸಿನಿಮಾಗೆ ನೀವು ಎಷ್ಟು ಖರ್ಚು ಮಾಡ್ತೀರಾ? ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೋತೀರಾ. ಆ ನೂರೈವತ್ತು ರೂಪಾಯಿಂದ ಎಷ್ಟು ಜನಕ್ಕೆ ಒಳ್ಳೆಯದಾಗತ್ತೆ. ಕನ್ನಡ ಭಾಷೆ ಆಗಲಿ, ಕನ್ನಡ ಕಲಾವಿದರಾಗಲಿ, ಕನ್ನಡ ಸಂಸ್ಕೃತಿ ಆಗಲಿ ಎಷ್ಟು ಉದ್ಧಾರ ಆಗತ್ತೆ. ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ಕಲೆ ಕಲೆ ಶಾಶ್ವತವಾಗಿ ನಿಲ್ಲಬೇಕು ಅಂದರೆ ಪ್ರತಿಯೊಬ್ಬರೂ ದೊಡ್ಡ ಮನಸ್ಸು ಮಾಡಿ ಎಲ್ಲ ಕನ್ನಡ ಚಿತ್ರಗಳನ್ನು ಬೆಂಬಲಿಸಬೇಕು. ಮೊದಲನೇದಾಗಿ ಉತ್ತಮವಾಗಿ ಈಗ ಹೊಸದಾಗಿ ಬರ್ತಾ ಇರ್ತಕ್ಕಂಥ ಯುವಕರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇಬ್ಬ ಇಬ್ಬರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ, ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಸಂಭಾಷಣೆ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಇನ್ನೇನು ಬೇಕು ಹೇಳಿ? ಕಣ್ಣಿಗೆ ತಂಪು ಕೊಡುತ್ತೆ, ಮನಸ್ಸಿಗೆ ಇಂಪು ಕೊಡುತ್ತೆ. ಕಾರಣ ಇಂಟ್ರೆಸ್ಟೆಡ್ ಮಾಡ್ತಾರೆ. ಈಗಿನ ಯುವಕರು ಉತ್ಸಾಹದಲ್ಲಿ ಬರ್ತಾರೆ, ನಾನು ಚೆನ್ನಾಗಾಗಬೇಕು ಅಂತ. ಅವರ ಉತ್ಸಾಹಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ, ಬೆಂಬಲ ನೀಡಿದ್ರೆ ಎಲ್ಲ ಚಿತ್ರಗಳು ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರ ಸಹಕಾರ ಕೊಡಿ ಅಂತ ನಾನು ಎಲ್ಲರಲ್ಲೂ ಬಹಳ ಪ್ರೀತಿಯಿಂದ ಕೇಳ್ಕೊತೀನಿ. ನಮಸ್ಕಾರ.
Thank you thank you.
ನನಗೆ ಒಂದೇ ಒಂದು ಪ್ರಶ್ನೆ ನಿಮ್ಮಲ್ಲಿ, ನೀವೆಲ್ಲರೂ ಇವಾಗ ಸಿನಿಮಾ ನೋಡಿದ್ರಿ, ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ಇದಕ್ಕಿಂತ ಒಳ್ಳೆ ಸಿನಿಮಾ ಮಾಡೋಕ್ಕಾಗುತ್ತಾ?
ಜೋರಾಗಿ ಮಾತಾಡಿ.
ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಡೈರೆಕ್ಟ್ರು, ಎಂಥ ಎಫರ್ಟ್ ಹಾಕಿದ್ರು, ನಾನು ಶೂಟಿಂಗಲ್ಲಿದ್ದೆ, ಏನೇನು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತು. ನಮ್ಮ ಕ್ಯಾಮ್ರಾಮ್ಯಾನ್ ಆಗಲಿ, ನಮ್ಮ ನಾಯಕರು, ಇವಾಗ ನಮ್ಮ ನಾಯಕರು ಒಂದು ಪ್ರಶ್ನೆ ಕೇಳಿದ್ರು, ಅಣ್ಣ ನೀವು ಅಂದ್ಕೊಂಡಂಗೆ ನಾನು ಮಾಡಿದ್ದೀನಿ ಅಂತ. ನಾನು ಅಂದ್ಕೊಂಡಿದ್ದಕ್ಕಿಂತ ನೂರು ಪಟ್ಟು ಚೆನ್ನಾಗಿ ಮಾಡಿದ್ದಾರೆ, ಇವರಿಗೆ ಒಳ್ಳೆಯ ಫ್ಯೂಚರ್ ಇದೆ. ಆಮೇಲೆ ಮೂರು ಜನ ನಾಯಕಿಯರು, ಅದರಲ್ಲಿ ಯಾರೂ ಬೇಜಾರು ಮಾಡ್ಕೋಬೇಡಿ, ಆ ಕ್ಯಾರೆಕ್ಟರ್ ನಂಗೆ ತುಂಬ ಹಿಡಿಸ್ತು, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದೇ ರೀತಿ ನಾವೆಲ್ಲ ಏನು ಮಾಡಬೇಕು ಅಂದರೆ, ನಾನು ಇನ್ಕ್ಲೂಡಿಂಗ್ ನಾನು ನೀವು ಎಲ್ಲ ಸೇರಿ ಹೊರಗಡೆ ಬರಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಈ ಸಿನಿಮಾ ನೋಡಲಿಲ್ಲ ಅಂದಮೇಲೆ ಇನ್ಯಾವ ಸಿನಿಮಾ ನೋಡೋಕ್ಕಾಗುತ್ತೆ? ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಎಂತೆಂಥ ಲೊಕೇಶನ್ ಇದೆ, ಎಂತೆಂಥ ಆರ್ಟಿಸ್ಟ್ ಇದ್ದಾರೆ, ತುಂಬ ತುಂಬ ಅದ್ಭುತವಾಗಿದೆ. ಇವ್ನು ಸಣ್ಣ ಪಾತ್ರ ಮಾಡಿದ್ರು ಡೈರೆಕ್ಟ್ರ್ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಗೊತ್ತಾ, ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ದಯವಿಟ್ಟು ಕನ್ನಡಿಗರಿಗೆ ಎಲ್ರಿಗೂ ನನ್ನ ಮನವಿ, ಎಲ್ಲರೂ ದಯವಿಟ್ಟು ಹೊರಗಡೆ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಕಲಾವಿದರನ್ನ ಆಮೇಲೆ ಟೆಕ್ನಿಷಿಯನ್ಸ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.